ನಮಸ್ಕಾರ, welcome back to our channel. ನಾನು ನಿಮ್ಮ divyagowda, ಇವು ನಿಮ್ಮ kavyagowda. So ಇವತ್ತು ನಾವಿದ್ದೀವಿ ತುಮಕೂರಲ್ಲಿ. ಸೊ ಏನಕ್ಕೆ ನಾವು ತುಮಕೂರಿಗೆ ಬಂದ್ವಿ ಅಂದರೆ, ನಿನ್ನೆ ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟಾಗಿ ತುಮಕೂರಿಗೆ ಬಂದ್ವಿ. Because ನಮ್ಮ ಕಾರ್ ಸರ್ವಿಸ್ ಇತ್ತು, ಇವತ್ತು ಮಾಡಿಸ್ಕೊಂಡು ಹೋಗಬೇಕಾಗಿತ್ತು. ಸೊ ಇವತ್ತೇ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಹಾಗೆ ಇಲ್ಲಿಗೆ ಬಂದಂಗೆ ಆಗುತ್ತೆ, ನಮ್ಮ ಭಾವ ಜೊತೆ ನಾವು ಊರಿಗೆ ಹೋಗ್ಬೋದು ಕಾರಲ್ಲಿ ಅಂತ ನಾವು ಬೆಂಗಳೂರಿಂದ ಸೀದಾ ತುಮಕೂರಿಗೆ ಬಂದ್ವಿ. ಹಾಗೆ ಇಲ್ಲಿ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಸ್ವಲ್ಪ ಟೈಮ್ ಇದೆ. ಸೊ ಇನ್ನೂ ಕಾರು ಅವರು ಸಂಜೆ ಕೊಡ್ತೀವಿ ಅಂದರು, ಅದಕ್ಕೋಸ್ಕರ ಇವಾಗ ಹೊರಟು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ.
ನಮ್ದು ಕಾರು ಸರ್ವಿಸಲ್ಲಿ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ನಾವೀಗ ಆಟೋದಲ್ಲಿ ಹೋಗ್ತಾ ಇರೋದು. ಫ್ರೆಂಡ್ಸ್, ತುಮಕೂರು ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದೇನಪ್ಪ ಅಂತಂದರೆ ಈ ಆಂಜನೇಯ ಸ್ಟ್ಯಾಚ್ಯೂ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಯಾವುದೇ ಫೋಟೋದಲ್ಲಿ, ವಿಡಿಯೋದಲ್ಲಿ ಎಲ್ಲೇ ಕೂಡ ನೋಡಿದ್ರು ಈ ಆಂಜನೇಯ ಸ್ಟ್ಯಾಚ್ಯೂ ನೋಡಿದ ತಕ್ಷಣ ನಾವು ಇದು ತುಮಕೂರು ಅಂತ ಐಡೆಂಟಿಫೈ ಮಾಡ್ತೀವಿ. ಸೊ ಅಷ್ಟು ಫೇಮಸ್ ಇದು. ತುಮಕೂರು ವೆದರ್ ಎಷ್ಟು ಚಿಲ್ಲಾಗಿದೆ ಅಲ್ಲ, ಸಖತ್ತಾಗೈತೆ. ಈಗ ಎಸ್ ಮಾಲಿಗೆ ಬಂದ್ವಿ. ಎಸ್ ಮಾಲಲ್ಲೇ ಡಿ ಮಾರ್ಟ್ ಇರೋದು, ನೋಡ್ತಾ ಇರ್ಬೋದು. ಇದು ತುಮಕೂರಲ್ಲಿ ಇರೋ ಎಸ್ ಮಾಲ್, ಎಷ್ಟು ದೊಡ್ಡದಿದೆ ನೋಡಿ. ಕಲೆಕ್ಷನ್ಸು ಮ್ಯಾಕ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ, ನಾನು ಜಾಸ್ತಿ ಇಲ್ಲೇ ತಗೊಳ್ಳೋದು. ಡಿ ಮಾರ್ಟ್ಗೆ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿ. ಮೂವಿಗೂ ಹೋಗಿದ್ದೀವಿ ಐನಾಕ್ಸಲ್ಲಿ. ಪಾಪು ಹಠ ಮಾಡ್ತಾ ಇದ್ದ ಅಂತ ಕಾರಲ್ಲಿ ಕರ್ಕೊಂಡು ಓಡಿಸ್ತೀನಿ ಅಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಬಂದ್ವಿ. ಸ್ಟಾರ್ಟ್ ಓಡ್ಸಾ. ಋತ್ವಿಗೆ ಕಾರ್ ಡ್ರೈವ್ ಮಾಡಿಸ್ತಾ ಇದ್ದೀವಿ. 3 ರೌಂಡ್ಸ್ಗೆ 100 ರುಪೀಸ್ ಅಂತ, ಅದಕ್ಕೋಸ್ಕರ.
ಸೂಪರ್ ಬಂಗಾರಿ.
ಮನೇಲಿ ಋತ್ವಿಗೆ ಆಟ ಆಡೋದಕ್ಕೋಸ್ಕರ ಪಾಂಡ ಕೊಡ್ಸಿದೀವಿ. ಅದನ್ನ ಓಡಿಸಿ ಓಡಿಸಿ ಅವನಿಗೆ ಕಾರ್ ನೋಡಿ ಅವ್ನ ಟರ್ನಿಂಗ್ ಎಲ್ಲ ಹೆಂಗ್ ಮಾಡ್ಕೊಳ್ತಾನೆ, ಎಷ್ಟು ಸ್ಪೀಡಾಗಿ ಓಡಿಸ್ತಾನೆ ಅಂದ್ರೆ ಆ ಪಾಂಡನ ನಮ್ಮ ಮನೇಲಿ ಝೀ ಅಂತ ಎಲ್ಲಾರನ್ನೂ ರೌಂಡ್ ಬೇರೆ ಹಾಕ್ತಾನೆ. ಸೊ ಅದರಿಂದ ಅವನು ಸ್ವಲ್ಪ ಕಾರ್ ಯಾವ ಥರ ಓಡಿಸೋದು ಗ್ರಿಪ್ ಎಲ್ಲ ಬಂದಿದೆ. ನೀವು ಅಬ್ಸರ್ವ್ ಮಾಡ್ಬೋದು ಈ ಕಾರಲ್ಲಿ ನೋಡಿ ಅವನೇ ಎಲ್ಲ ಹ್ಯಾಂಡ್ ಹಾಕೊಳ್ಳೋದು ಮತ್ತೆ ಇದನ್ನ ರೊಟೇಟ್ ಮಾಡೋದು ಎಲ್ಲ ಚೆನ್ನಾಗಿ ಮಾಡ್ತಾನೆ.
ಈ ಮಾಲಿಗೆ ಕರ್ಕೊಬಂದ್ರೆ ಅಂತೂ ಅವನಿಗೆ ಏನೇನು ಕಾಣಿಸ್ತಿದೆ ಎಲ್ಲವುದು ಬೇಕು. ಕಾರ್ ನೋಡ್ದ, ಕಾರ್ ರೈಡ್ ಹೋಗ್ತೀನಿ ಅಂತಂದ, ಅದನ್ನ ಮಾಡಿಸಿದ್ವಿ. ಅದೇ ಥರ ಇನ್ನು ಅಲ್ಲಿ ಏನೇನಿದ್ವೋ ಎಲ್ಲದನ್ನು ಕೇಳ್ತಾ ಇದ್ದ. ಸೊ ಮಕ್ಳಿಗೆ ಏನಾದರೂ ತೋರಿಸ್ಕೊಟ್ರೆ ಸಾಕು, ಅದು ಬೇಕು ಬೇಕು ಅಂತ ಎಷ್ಟು ಹಠ ಮಾಡ್ತಾರೆ ಅಲ್ವಾ. ಎಲ್ಲಾರ ಮನೆಯಲ್ಲೂ ಅಷ್ಟೇ ಇದೇ ಥರ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಅದ್ರಲ್ಲಿ ಕೂತ್ಕೊಳ್ಳೋದಕ್ಕೆ ಅಳ್ತಾ ಇದ್ದ, ಆಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಅದರಿಂದ ಹೊರಗಡೆನೆ ಬರಲ್ಲ ಅನ್ನೋ ಥರ ಆಗಿದ್ದ. ಸೊ ಫುಲ್ ಖುಷಿ ಆಯ್ತು ನಮ್ಮ ಋತ್ವಿಗಂತೂ ಈ ಕಾರ್ ರೈಡ್ ಮಾಡಿಬಿಟ್ಟು. ಅದರಲ್ಲೂ ಎರಡೆರಡು ಕಾರು, ಬ್ಲೂ ಕಾರು ಮತ್ತೆ ವೈಟ್ ಕಾರ್ ಎರಡರಲ್ಲೂ ಕೂಡ ರೈಡ್ ಮಾಡ್ದ. ಸೊ 3 ರೌಂಡ್ಸ್ ಎಲ್ಲ, 3 ರೌಂಡ್ಸ್ಗಿಂತ ಸ್ವಲ್ಪ ಜಾಸ್ತಿನೇ ಮಾಡ್ದ ಅಂತಾನೆ ಹೇಳ್ಬೋದು. ಸೊ 100 ರುಪೀಸ್ ಓಕೆ ಅಂತಾನೆ ಅನ್ನಿಸ್ತು. ಸೊ ಇವನ್ ರೈಡ್ ಈ ರೀತಿ ಇತ್ತು. ಸೊ ಇನ್ನು ಮಾಲಲ್ಲಿ ನಾವು ಸ್ಟೈಲ್ ಯೂನಿಯನ್ಗೆ ಬೇರೆ ಹೋದ್ವಿ. ಸ್ಟೈಲ್ ಯೂನಿಯನಲ್ಲಿ ಏನಾದರೂ ಪರ್ಚೇಸ್ ಮಾಡೋಣ ಅಂತ. ಅಲ್ಲಂತೂ ಕೂಡ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಸೊ ಆಫೀಸ್ ವೇರಿಗೆ ಇದು ಸೂಟಬಲ್ ಅಂತಲೇ ಹೇಳ್ಬೋದು. ಕ್ಲಾತ್ ವೈಸು ಕೂಡ ಮತ್ತು ಡಿಫ್ರೆಂಟ್ ವೆರೈಟೀಸ್ ಇತ್ತು ಅಂತಲೇ ಹೇಳ್ಬೋದು. ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಬಂದಿದ್ದು ಡಿಮಾರ್ಟಿಗೆ. ಡಿಮಾರ್ಟಲ್ಲಿ ಸ್ವಲ್ಪ ಮನೆಗೆ ಏನೇನು ಬೇಕೋ ಎಲ್ಲ ತಗೊಂಡು ಡಿಮಾರ್ಟಿಗೆ ಹೋಗಿ ಹೊರಗಡೆ ಬರೋ ಅಷ್ಟೊತ್ತಿಗೆ ಈ ಟ್ರೈನ್ ಕಾಣಿಸ್ಬಿಡ್ತು. ಮತ್ತೆ ಸ್ಟಾರ್ಟು, ನಂಗೆ ಇದ್ರಲ್ಲಿ ಹೋಗ್ಬೇಕು ಇದ್ರಲ್ಲಿ ಹೋಗ್ಬೇಕು, ಆಟ ಆದರೂ ಮಾಡಿ ಅದರೊಳಗೆ ಹೋಗಿ ಕೂತ್ಕೊಬಿಟ್ಟ. ಸೊ ಮಕ್ಕಳು ಅಷ್ಟೇ ಅಲ್ವಾ, ಏನು ನೋಡಿದ್ರು ಇದು ಬೇಕು ಅಂತಾನೆ ಕೇಳ್ತಿರ್ತಾರೆ. ಇವ್ರನ್ನ ಹೊರಗಡೆ ಕರ್ಕೊ ಬರಬಾರ್ದು ಅನ್ನೋ ಅಂತ ಅನ್ಸುತ್ತೆ ಒಂದೊಂದು ಟೈಮು. ಸೊ ಅಲ್ಲಿಂದ ಸ್ವಲ್ಪ ತುಂಬ ವರ್ಷವಾಗಿತ್ತು. ಬೆಳಗ್ಗೆ ಟಿಫನ್ ಮಾಡ್ಕೊ ಬಂದಿದ್ದು, ಏನೂ ತಿಂದಿರ್ಲಿಲ್ಲ ಅಂತ ಇಲ್ಲಿ ಮೆಕ್ಡೊನಾಲ್ಡ್ಸಿಗೆ ಬಂದ್ವಿ. ಸೊ ಇಲ್ಲಿ ಏನೇನೋ ಆರ್ಡರ್ ಮಾಡ್ಕೊಂಡು ಈಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಬಟ್ ಋತ್ವಿಗೆ ನಾನು ಮನೆಯಿಂದನೇ ಮೊಸರು ಅನ್ನ ಕರ್ಡ್ ರೈಸನ್ನು ತಗೊಬಂದಿದ್ದೆ. ಅವನು ಹೊರಗಡೆ ಏನೂ ಅಷ್ಟು ತಿನ್ನಲ್ಲ, ಆ ಕರ್ಡ್ ರೈಸ್ ಅಷ್ಟೇ ಅವನಿಗೆ ಇಷ್ಟ ಆಗುತ್ತೆ, ಖಾರದ ಐಟಮ್ ಏನೂ ತಿನ್ನಲ್ಲ ಅಂತ ಅವನಿಗೆ ಬಾಕ್ಸ್ ತಗೊಬರ್ತೀನಿ ಎಲ್ಲಿಗೆ ಹೋದ್ರು ಕೂಡ. ಅವನಿಗೂ ತಿನ್ನಿಸ್ತಾ ನಾನು ಸ್ವಲ್ಪ ಮೊಸರು ಅನ್ನ ಮಿಕ್ಕಿದ್ದು ನಾನು ತಿಂತಾ ಇದ್ದೆ. ನನಗೂ ಯಾಕೋ ಹೊರಗಡೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ಬಿಡತ್ತೆ, ಹೆಂಗೂ ಋತ್ವಿಕ್ ತಂದಿದ್ವಲ್ಲ ಅವ್ನು ಇನ್ನೆಷ್ಟು ತಿಂತಾನೆ ಅಂತ ನಾನು ಮಿಕ್ಕಿದ್ದು ತಿಂತಾ ಇದ್ದೆ. ಮೆಕ್ಡೊನಾಲ್ಡ್ಸಿಗೆ ಏನಕ್ಕೆ ಬಂದ್ವಿ ಅಪ್ಪ ಅಂತಂದರೆ, ಆ್ಯಕ್ಚುಲಿ ಸತೀಶಿಗೆ ಬರ್ಗರ್ ಅಂದರೆ ತುಂಬ ಇಷ್ಟ.
ಓಪನ್ ಮಾಡಿ. ಇಲ್ಲ, ಬೇಡ, ಸಾಕು ಬಿಡಿ.
ಸೊ ಎಲ್ಲಿ ಜಾಸ್ತಿ ಅವರಿಗೆ ಇಷ್ಟ ಆಗದೆ ಬರ್ಗರ್ ಅಂತೆ. ಸೊ ಅದಕ್ಕೆ ಅವರಿಗೋಸ್ಕರ ಬರ್ಗರೇ ತೊಗೊಂಡ್ವಿ. ನನಗೆ ಅಷ್ಟು ಇಷ್ಟ ಆಗಲ್ಲ ಬರ್ಗರು, ನಾನು ಅದಕ್ಕೆ ಕರ್ಡ್ ರೈಸ್ ತಿಂದಿದ್ದು. ಸೊ ದಿವ್ಯಾಂಗ ಮತ್ತು ಸತೀಶ್ಗೆ ತೊಗೊಬಂದಿದ್ರು. ಮತ್ತೆ ಎಲ್ಲಿಗೆ ಹೋದ್ರು ನಮ್ಮ ಋತ್ವಿ ಸ್ಟಾರ್ಟ್ ಮಾಡ್ತಾನೆ, ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾ ಇದ್ದ. ಸೊ ಅದಕ್ಕೆ ಅವನಿಗೆ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದಿದ್ದಾರೆ.
ಏನ್ ಋತ್ವಿ, ಐಸ್ ಕ್ರೀಮ್ ಇಸ್ಕೊ ಬಂದಾ?
ಅವ್ನು ಏನು ಕೇಳಿದ್ರು ಸತೀಶ್ ಕೊಡಿಸ್ತಾರೆ, ಇಲ್ಲ ಅಂತಾನೆ ಹೇಳಲ್ಲ.
ಹಾ.
ನಾನೇ ಸ್ವಲ್ಪ ಬೈತಾ ಇರ್ತೀನಿ, ಯಾಕೆ ಅವ್ನು ಏನು ಕೇಳಿದೆಲ್ಲ ಕೊಡಿಸ್ತೀಯಾ ಅಂತ. ಸೊ ಅದೇ ಕಲ್ತ್ಕೊಳ್ತಾನೆ, ಏನು ಕೇಳಿದ್ರು ಕೊಡಿಸ್ತಾರೆ ಅಂತ. ಮತ್ತೆ ಕೊಡಿಸ್ತಿಲ್ಲ ಅಂದ್ರೆ ಸ್ವಲ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಓ ಸ್ವಲ್ಪ ಹ್ಞೂ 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 ಅಂತಾನೆ, ಹಂಗಂದಿದ ತಕ್ಷಣ ಕೊಡಿಸ್ಬಿಡ್ತಾರೆ ಅಂತ.
ಗೈಸ್, ಇವಾಗ ನಮ್ಮೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಫೈನಲ್ ಆಗಿ ಇವಾಗ ಕಾರ್ ಸರ್ವಿಸ್ ಸೆಂಟರ್ ಹತ್ರ ಬಂದಿದ್ದೀವಿ. ಕಾರ್ ಇಸ್ಕೊಂಡು ಹೋಗೋಣ ಅಂತ. ಬೆಳಗ್ಗೆ ಬಿಟ್ಟೋಗಿದ್ವಲ್ಲ.
ನಮ್ಮ ಕಾರು ಫುಲ್ಲು ಡಸ್ಟ್ ಆಗ್ಬಿಟ್ಟಿತ್ತು ಬರ್ಬೇಕಾದ್ರೆ, ಇವಾಗ ಫುಲ್ ಕ್ಲೀನ್ ಆಗ್ಬಿಟ್ಟಿದೆ, ಫ್ರೆಶ್ ಆಗಿದೆ.
ಇವೆಲ್ಲ ಹೊಸದಾಗಿ ಹಾಕ್ಸಿದೀವಿ ಮತ್ತೆ.
ಇದನ್ನೆಲ್ಲ ಮತ್ತೆ ಹೊಸ್ದಾಗಿ ಎಕ್ಸ್ಟ್ರಾ ಹಾಕ್ಸಿರೋದು. ಏ, ಎಲ್ಲ ಲಗೇಜ್ ತಗೊಂಡ್ರಾ?
ತುಮಕೂರಲ್ಲಿ ಬ್ಲೂ ಮೂನ್ ರೆಸ್ಟೋರೆಂಟಿಗೆ ಇವಾಗ ಹೋಗ್ತಾ ಇದ್ದೀವಿ. ಇದು ಚೆನ್ನಾಗಿದೆ ಅಂತ ರೆಫರ್ ಮಾಡ್ತು ನಮ್ಮಣ್ಣ. ಬನ್ನಿ, ಹೇಗಿರುತ್ತೆ ನೋಡೋಣ. ಚೆನ್ನಾಗಿ ಅನ್ನಿಸ್ತಾ ಇದೆ, ಬಟ್ ಫುಡ್ ಟೇಸ್ಟ್ ಹೇಗಿರುತ್ತೋ ಗೊತ್ತಿಲ್ಲ. ಇನ್ವೈಟ್ ಮಾಡಿದ್ವಿ, ಅವರು ಬಂದರು. ಇಲ್ಲಿ ನೋಡಿ ಬಂದರು ಋತ್ವಿ ಫ್ರೆಂಡು.
ಅವನ ಪಕ್ಕ ಒಂದು ಹಾಕಿ, ಅವನ ಪಕ್ಕ ಒಂದು,
ಬೈಕ್
ಅವನ ಪಕ್ಕ ಒಂದು ಹಾಕು.
ಇಲ್ಲ. Milli, hi hi Milli, hi Milli ಅಂತೆ. ಊಟ ಮಾಡಕ್ ಬಂದಿದೀವಿ ಅಂತೆ.
ಹಾಂ ಸರಿ.
ನೀನೇನ್ ತಿಂದೆ? ಹೌದಾ? ಇವನಿಗೆ ಐಚಿಮ್ಮು ಕೊಚ್ಚಿತ್ತಂತೆ. ಕೊಚ್ಚಿಚ್ಚು, ಐಚಿಮ್ಮು ಕೊಚ್ಚಿಚ್ಚು. ಈಗ ಬ್ಯಾಟಿಂಗ್ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತಲೇ ಹೇಳ್ಬೋದು. ತುಮಕೂರಲ್ಲಿ ಇನ್ನೂ ಯಾರೆಲ್ಲ ಹೋಗಿಲ್ಲ, Blue Moon restaurant MG road ಆಪೋಸಿಟ್ಟೇ ಇದೆ. ಸೊ ತುಂಬ ಚೆನ್ನಾಗಿದೆ. ಅಲ್ಲಿ ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಐಸ್ ಕ್ರೀಮ್ ತಿಂತಾ ಇದ್ದಾರೆ.
ಸೊ ತುಮಕೂರಲ್ಲಿ ಇನ್ನೂ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ವಿಸಿಟ್ ಮಾಡಿ. ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಥಂಡಿನಲ್ಲಿ ಐಸ್ ಕ್ರೀಮನ್ನು ಆರ್ಡರ್ ಮಾಡಿದ್ವಿ.
ಋತ್ವಿ.
ಫುಲ್ಲು ಚೆನ್ನಾಗಿತ್ತು ಒಂಥರ. ಚೆನ್ನಾಯ್ತಾ ಸತೀಶ್ ಊಟ? ಸೂಪರ್ ಆಯಿತು. ಐಸ್ ಕ್ರೀಮ್ ಚೆನ್ನಾಯ್ತಾ? ಜಾಸ್ತಿ ಆರ್ಡರ್ ಮಾಡಿ ಒದ್ದಾಡ್ತಾ ಇದ್ದೀವಿ. ಪಾರ್ಸಲ್ಟಾ? ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ ಅದು ತುಂಬ ಸರ್ಪ್ರೈಸ್ ನಮಗೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಸರ್ಪ್ರೈಸ್ ಆಗಿರಲಿ ಅಂತ ನಾನು ಇನ್ನು ಈಗಲೇ ರಿವೀಲ್ ಮಾಡ್ತಾ ಇಲ್ಲ.
ಫ್ರೆಂಡ್ಸ್, ಏನು ಸರ್ಪ್ರೈಸ್ ಅಂತ ಅಂದರೆ, ನಾವು ರೀಸೆಂಟಾಗಿ ಕಾರ್ ಬೈ ಮಾಡಿದ್ವಿ. ಅದರಲ್ಲೂ ಒಂದಲ್ಲ ಎರಡು ಬೈ ಮಾಡಿರೋದು, ಅದು ಟಾಟಾ ಮೋಟರ್ಸಲ್ಲಿ. ಸೊ ನಾವು ರೀಸೆಂಟಾಗಿ ಕಾರ್ ಬೈ ಮಾಡಿರೋದಕ್ಕೆ ಸ್ವಲ್ಪ ಜನನ ಪಿಕ್ ಮಾಡಿಬಿಟ್ಟು ಅವರಿಗೆ ಈ raoholidays ಇಂದ ಸ್ವಲ್ಪ Vouchers ಕೊಡ್ತೀವಿ ಅಂತ ಕರೆದಿದ್ದಾರೆ. ಸೊ ಅವ್ರದ್ದು ಕಂಪನಿ ಬಗ್ಗೆ ಕೂಡ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ, ಏನೇನು ಅವ್ರ ಕಡೆಯಿಂದ ಫೆಸಿಲಿಟಿ ಕೊಡ್ತಾರೆ raoholidays choose ಮಾಡ್ಕೊಂಡ್ರೆ, ಅಲ್ಲಿ ಮೆಂಬರ್ಶಿಪ್ ಥರ ನಾವು ತಗೊಂಡ್ರೆ.
ಸೊ ಹೋಗಿರೋದಕ್ಕೆ ಅಂದ್ರೆ ಅವತ್ತು ನಾವು ಅಟೆಂಡ್ ಮಾಡಿರೋದಕ್ಕೆ ಚಿಕ್ಕದು ಗಣಪತಿ ವಿಗ್ರಹ, ಅದ್ರ ಜೊತೆಗೆ ಒಂದು ವೋಚರ್ ಕೂಡ ಕೊಟ್ರು. ವೋಚರ್ ಏನಪ್ಪಾ ಅಂತಂದ್ರೆ ಅಕಾಮಿಡೇಷನ್ ಮತ್ತೆ ಫುಡ್ ಅನ್ನ ಪ್ರೊವೈಡ್ ಮಾಡ್ತಾರೆ. 2 ನೈಟು 3 ಡೇಸ್ ಇರುತ್ತೆ. ಸೊ ನಾವು ಯಾವ ಪ್ಲೇಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ, ಎಕ್ಸಾಂಪಲ್ ವಯನಾಡು, ಊಟಿ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಯಾವ ರೆಸ್ಟೋರೆಂಟ್ಗೆ ಹೋಗ್ಬೇಕು ಅಂತ ಡೀಟೇಲ್ಸ್ ಕೊಡ್ತಾರೆ. ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video. Bye bye guys, take care.